ಎಲ್ರಿಗೂ ನಮಸ್ಕಾರ. ಏನು 2025 ಮತ್ತು 26ನೇ ಸಾಲಿನ ಮ್ಯಾರಥಾನ್ ರೇಸು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ರೋಟರಿ ಕ್ಲಬ್ಬಿಂದ ಮ್ಯಾರಥಾನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಸುಮಾರು 3000 ಮಕ್ಕಳ ಮೇಲೆ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಇದು ಥೀಮ್ ಏನಂದರೆ POCSO, child abuse and drugs awareness marathon ಬಗ್ಗೆ ಈ ಥೀಮನ್ನು ಇಟ್ಕೊಂಡಿದ್ವಿ. ಇದರಲ್ಲಿ ಆರು ವಿಭಾಗ ಇರುತ್ತೆ. ಒಂದು ಅಂಡರ್ 16, ಅಂದರೆ high school, below high school boys, below high school girls, PUC girls ಮತ್ತು PUC boys ಇರ್ತಾರೆ. ಅದ್ರ ಬಿಟ್ಟು ವೆಟ್ರನ್ಸ್ ಅಂದರೆ ಅಬೌವ್ 45 ಮೇಲ್ ಆ್ಯಂಡ್ ಫೀಮೇಲ್ಗೆ ಈ ಒಂದು ಮ್ಯಾರಥಾನ್ ರೇಸ್ ಇಟ್ಕೊಂಡಿದ್ವಿ. ಅದರಲ್ಲಿ 16 ಕಿಲೋಮೀಟ್ರ್ ಮತ್ತು 5 ಕಿಲೋಮೀಟ್ರ್ ಇರುತ್ತೆ. ಅದು ರೋಡ್ ಮ್ಯಾಪೆಲ್ಲ ರೆಡಿಯಾಗಿದೆ. ಮತ್ತು ಎಲ್ಲ ಶಾಲೆಯಲ್ಲಿ ನಾವು ಮ್ಯಾರಥಾನ್ ಅಡ್ವರ್ಟೈಸ್ ಮಾಡಿದ್ವಿ. 23-11-2025, ಅಂದರೆ ಈ ಸಂಡೇ ಈ ಮ್ಯಾರಥಾನ್ ನಡೀತದೆ. ಇದರಲ್ಲಿ ಸುಮಾರು ಮಕ್ಕಳು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದೆ, ಇನ್ನೂ ಆಗ್ತಾ ಇದ್ದಾರೆ. ಇದಕ್ಕಾಗಿ ನಾವು ಉಚಿತವಾಗಿ, I mean, 100 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ವಿ. ಅದರಲ್ಲಿ ಟೀ ಶರ್ಟು, ಬ್ರೇಕ್ಫಾಸ್ಟ್ ಇರುತ್ತೆ ಮತ್ತು ರಿಫ್ರೆಶ್ಮೆಂಟ್ ಇರುತ್ತೆ, ಸೆಂಟ್ರಲ್ಲಿ ವಾಟರ್ ಪಾಯಿಂಟ್ಸ್ ಇರುತ್ತೆ. ಸೊ ನಮ್ಮ ಕೆಜಿಎಫ್ ಮತ್ತು ಎಲ್ಲ ಜಿಲ್ಲೆಯಲ್ಲಿ ರಿಕ್ವೆಸ್ಟ್ ಮಾಡೋದಂದರೆ, ಎಲ್ಲ ಈ ಒಂದು ಪೋಕ್ಸೋ ಬಗ್ಗೆ ಅರಿವು ಮೂಡಿಸಲು ಎಲ್ಲ ಮಕ್ಕಳು ಇಲ್ಲಿ ಭಾಗವಹಿಸಿ ಈ ಒಂದು ಮ್ಯಾರಥಾನನ್ನು ಜಯಗಳಿಸ್ಬೇಕಂತ ತಮ್ಮಲ್ಲಿ ಕಳ್ಕೊಂಡು ಮನವಿ.
ಎಲ್ರಿಗೂ ನಮಸ್ಕಾರ. ವರ್ಷ ವರ್ಷ ಏನಿದು ನಡೀತಾ ಬರ್ತಾ ಇದೆ ಅಂದರೆ ಮ್ಯಾರಥಾನು, ನಾನು ಆಲ್ರೆಡಿ ಲಾಸ್ಟ್ ಟೈಮೇ ಹೇಳಿದ್ದೀನಿ, ಇದು ಬೆಂಗಳೂರಲ್ಲಿ ಮಾತ್ರ ನೋಡಿದ್ರೆ ವೀಕ್ಲಿ ವೀಕ್ಲಿ ನಡೀತಾ ಇರುತ್ತೆ. ಅಪರೂಪದಲ್ಲಿ ನಮ್ಮ ಕೆಜಿಎಫ್ ಅಲ್ಲಿ ಇಯರ್ಲಿ ಒನ್ಸ್ ನಡೆಯುತ್ತೆ. ಈ ಒನ್ಸ್ ನಡೆಯೋದು ಬಂದು ತುಂಬ ವಿಜೃಂಭಣೆಯಿಂದ ನಡ್ಸ್ಕೊಡ್ಬೇಕಂತ ಎಲ್ಲರ ಸಾರ್ವಜನಿಕರ ಹತ್ರ ವಿನಂತಿ. ಇದು ರನ್ನಿಂಗ್ ಅಂದರೆ ಸುಮ್ಮನೆ ರನ್ನಿಂಗ್ ಅಂದರೆ ಸುಮ್ಮನೆ ಓಡೋದು, ಸ್ಪೋರ್ಟ್ಸ್ ಮ್ಯಾನ್ ಮಾತ್ರ ಓಡೋದಿಲ್ಲ. ಇದು ಯಾರ್ಯಾರು ಇನ್ನೂ ಸ್ಟಾರ್ಟ್ ಮಾಡಿಲ್ವೋ ಅವ್ರಿಗೆ ಒಂದು ಒಳ್ಳೆ ದಿನ ಅವತ್ತು ಸಂಡೇ. ನೀವು ಬಂದು ನೋಡಿ, ರನ್ನಿಂಗ್ ಓಡಿ, ಹೆಂಗಿರುತ್ತೆ ನಿಮ್ಮದು ಎಕ್ಸ್ಪೀರಿಯನ್ಸು. ಮತ್ತು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ, ನೀವು ಬನ್ನಿ. ಇದರಲ್ಲಿ ಏನಂದರೆ ಆರು ಕ್ಯಾಟಗರಿ ಇದೆ. ಸಾಬ್ ಹೇಳಿದಂಗೆ below 16, above 16, above 45. Above 45 men ವುಮನ್ಗೆ 6 kilometre ಇರುತ್ತೆ. ಅಬೌವ್ 16ಗೆ 10 ಕಿಲೋಮೀಟ್ರು. ಬಾಕಿ ಎಲ್ಲ below 16, below 16 boys, girls ಮತ್ತು ಅಬೌವ್ 16 ಬಾಯ್ಸ್, ಇದು ಗರ್ಲ್ಸ್ಗೆ ಬಂದು 6 ಕಿಲೋಮೀಟರ್ ಇರುತ್ತೆ. ಎಲ್ರಿಗೂ ಫಸ್ಟ್, ಸೆಕೆಂಡ್, ಥರ್ಡ್. ಈ ಬಾರಿ ಲಾಸ್ಟ್ ಟೈಮ್ ಕ್ಯಾಶ್ ಪ್ರೈಸ್ ಕೊಟ್ಟಿಲ್ಲ. ಈ ಸಾರಿ ಫಸ್ಟ್ ಪ್ರೈಸು 3000 ಕೊಟ್ಟಿದ್ದಾರೆ. Second prize 2000 and third prize 10,000 ಇದೆ. ಅದೇ ಥರ ಎಲ್ಲ ಕ್ಯಾಟಗರಿ ಇದೆ. ಏನಿದು ಆರು ಕ್ಯಾಟಗರಿ ಇದೆಯೋ, ಯಾರಾದ್ರೂ ಅಂಡರ್ ಬಿಲೋ ಬಾಯ್ಸ್ ಇರ್ಬೋದು, ಅಬೋವು ವ್ಯಾಟ್ರನ್ಸ್ ಇರ್ಬೋದು, 45 ಅಬೋವ್ ಇರ್ಬೋದು, ಎಲ್ರಿಗೂ 50 ಮೆಂಬರ್ಸ್ಗೆ ಫಸ್ಟ್ ಬರೋರಿಗೆ ಮೆಡಲ್ಸ್ ಇರುತ್ತೆ. ಅದು ಮೆಡಲ್ಸು ಕಾಸ್ಟ್ಲಿನೋ ಇದೋ ಇದೋ ಸ್ಟೇಜ್ ಮೇಲೆ ಒಂದು ಮೆಡಲ್ಸ್ ತಗೊಂಡ್ರೆ ನಿಮ್ಮ ಪೇರೆಂಟ್ಸ್ಗೆ, ನಿಮಗೆ ಎಲ್ಲ ಒಳ್ಳೇದಾಗಿರುತ್ತೆ. ಒಂದು ಹೊಸ ಲೈಫ್ ಶುರು ಆಗುತ್ತೆ. ನೀವೇನು ಫೀಲಿಂಗಲ್ಲಿ ಇದ್ರೂ ಅವತ್ತು ಬಂದು ಓಡಿ. ನೀವು ಓಡೋದ್ರಲ್ಲೇ ನಿಮ್ಮ ಥಿಂಕ್, ನಿಮ್ಮ ಸೊಲ್ಯೂಷನ್ ಅದರಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಡೈಲಿ ನಾನು ಸ್ಟೇಟಸಲ್ಲಿ ಡೈಲಿ ಅದೇ ಹಾಕ್ತಾ ಇದ್ದೀನಿ, ಫಸ್ಟು ಒಂದಿನ ವಾಕ್ ಮಾಡಿ, ಆಮೇಲೆ ರನ್ನಿಂಗ್ ಮಾಡಿ ಅಂತ. ಇದು ಒಳ್ಳೆ ಅವಕಾಶ ಎಲ್ಲ ಸ್ಟಾರ್ಟಪ್ಗೆ. ಎಲ್ಲ ಬನ್ನಿ, ನಮ್ಮ ಇದನ್ನು ಸಕ್ಸಸ್ಫುಲ್ ಆಗಿ ಮಾಡ್ಕೊಡ್ಲಿಕ್ಕೆ ವಿನಂತಿ. ಅದು ಇಲ್ದಿರ ಬಂದು ಮೇನ್ ಈ ಬಾರಿ ಏನಂದರೆ POCSO, child abuse, drug awareness ಇದೆ. ಇದು ಮೇನ್ ತುಂಬ ನಮ್ಮ ಇವತ್ತಿನ ಯೂತ್ಗೆ. ಎಲ್ಲ ಸ್ಕೂಲ್ ಅವರು ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದ್ರೂ ಅವ್ರು ಬಂದು ಪಾರ್ಟಿಸಿಪೇಟ್ ಮಾಡಿ. ರಿಜಿಸ್ಟ್ರೇಷನ್ ಮಾಡಿದ್ರೆ ಏನಂದರೆ ನಿಮಗೆ ಬಿಬ್ ನಂಬರ್ ಸಿಗುತ್ತೆ, ನಿಮಗೆ ಇದು ಒಳ್ಳೆ ಫೋಟೋ ಶೂಟಿಂಗ್ ಇರುತ್ತೆ, ಡ್ರೋನಲ್ಲಿ ಕ್ಯಾಪ್ಚರ್ ಮಾಡ್ತಾರೆ ನಿಮ್ಮ ರನ್ನಿಂಗ್ ಮಾಡೋದು. ಹೊಸ ಹೊಸ ಇದು ಪೊಲೀಸ್ ಆಫೀಸರ್ಸ್ ಎಲ್ಲ ಬಂದು ಅವೇರ್ನೆಸ್ ವೀಡಿಯೋಸ್ ಇರುತ್ತೆ. ಮತ್ತು ಜುಂಬಾ ಡ್ಯಾನ್ಸ್ ಇರುತ್ತೆ. ನಮ್ಮ JDA team ಜಾಕಿಗೆ, ಡಾಕ್ಟರ್ ಕಿರಣ್ ಜಾಕಿದು ಅವ್ರ ಟೀಮ್ ಬಂದು ಜುಂಬಾ ಟೀಮ್ ನಡ್ಸ್ಕೊಡ್ತಾರೆ. ಇನ್ನು ನಮ್ಮ ರೋಟರಿ ವತಿಯಿಂದ ತುಂಬ ಬೇಜಾನು ಫೆಸಿಲಿಟೀಸ್ ಇದೆ. ಅವತ್ತು ಎಲ್ಲ ಬರಬೇಕು. ಮತ್ತು ಮೇನ್ ಏನಂದರೆ POCSO, good touch bad touch ಅವತ್ತು ಕ್ಲಾಸ್ ಇರುತ್ತೆ. ನಿಮ್ಗೆ ಅರಿವು ಮೂಡಲಿಕ್ಕೆ ಮೇಯ್ನು ಈ ಡೈಲಿ ಟ್ರಾವೆಲರ್ ನಾನು ಎಲ್ಲರನ್ನು ವಿನಂತಿ ಕೇಳ್ಕೊಳ್ತೀನಿ. ಡೈಲಿ ಟ್ರಾವೆಲ್ ಕಷ್ಟ ಇದೆ, ಅದರಲ್ಲಿ ಹೊಸ ಹೊಸ ಹುಡುಗಿರು ಬರ್ತಾರೆ. ಅವ್ರು ಎಲ್ಲಿ ಮುಟ್ಟಬೇಕು, ಎಲ್ಲಿ ಮುಟ್ಟಬಾರದು, ಎಲ್ಲಿ ಅವಾಯ್ಡ್ ಮಾಡಬೇಕು, ಅವತ್ತು ಬಂದು ನೋಡಿ. ಗುಡ್ ಟಚ್ ಬ್ಯಾಡ್ ಟಚ್ ಎಲ್ರಿಗೂ ಸಾರ್ವಜನಿಕ ಗೊತ್ತಾಗಲೇಬೇಕು, ಮಿನಿಮಮ್ ಗರ್ಲ್ಸ್ಗೆ ಗೊತ್ತಾಗಬೇಕು. ಎಲ್ಲರೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ. ವುಮೆನ್ಸ್ ಬನ್ನಿ, ಗರ್ಲ್ಸ್ ಮ್ಯಾಕ್ಸಿಮಮ್ ಬಂದು ಗರ್ಲ್ಸ್ ಬರಲಿಕ್ಕೆ ಟ್ರೈ ಮಾಡಬೇಕು. ಮೇನ್ ಇದು ಇಟ್ಟಿರೋದೇ ಗರ್ಲ್ಸ್ಗೆ. ಮತ್ತೆ ಚೈಲ್ಡ್ ಸ್ಟೂಡೆಂಟ್ಸ್ ಯಾರಾದ್ರೂ ಇರಲಿ, ಅಪ್ಪ ಅಮ್ಮ ಬನ್ನಿ. ಮತ್ತೆ ರೋಡಲ್ಲಿ ಇರೋ ಸಾರ್ವಜನಿಕರಿಗೆಲ್ಲ ವಿನಂತಿ, ಅವರು ಪಾರ್ಟಿಸಿಪೇಟ್ ಮಾಡಿಲ್ಲ ಅಂದರೂ ರೋಡಲ್ಲಿ ಹೋಗೋರಿಗೆ ಬೆಂಗಳೂರಲ್ಲೆಲ್ಲ ಹಂಗೆ ಎಂಕರೇಜ್ ಮಾಡ್ತಾರೆ. ನಮ್ಮ ಕೆಜಿಎಫ್ ಅಲ್ಲಿ ಒಂದು ವೆರೈಟಿಯಾಗಿ ಮ್ಯಾರಥಾನ್ ನಡೆಸ್ಕೊಡಿಸ್ಬೇಕಂತ ಎಲ್ಲ ಸಾರ್ವಜನಿಕ ವಿನಂತಿ ಮಾಡ್ತೀನಿ. Thank you.
KGF ನಾಗರಿಕ ಬಂಧುಗಳಿಗೆ ಈ ಮೂಲಕ ವಿನಂತಿಸ್ಕೊಳ್ತೇನೆ ಅಂದರೆ, ದಿನಾಂಕ 23-11-2025ರಂದು ಪ್ರತಿ ವರ್ಷದಂತೆ ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ಮಾರಥಾನ್ ಹಮ್ಮಿಕೊಂಡಿದ್ದೇವೆ. ಈ ಸಲ ಪೋಕ್ಸೋ ಆ್ಯಕ್ಟ್ ಮತ್ತು ಚೈಲ್ಡ್ ಅಬ್ಯೂಸ್ ಮತ್ತು ಡ್ರಗ್ ಅವೇರ್ನೆಸ್. ಏನು ನಮ್ಮ ಈ ಕಾಲದಲ್ಲಿ ಏನಾಗ್ತದೆ ಅಂದರೆ, ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಿಬಿಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಅರಿವಿರಲ್ಲ. ಮೇಜರ್ ಆಗಿ ಆ ಮಕ್ಕಳಿಗೆ ತದನಂತರ ಬರುವಂಥ ಕಷ್ಟಗಳು, ಅವ್ರ ಚೈಲ್ಡ್ ಎತ್ಕೊಂಡು ಹೋಗಿ ಇದರಲ್ಲಿ ಜೈಲಲ್ಲಿ ಹಾಕಿರ್ತಾರೆ. ಅದೆಲ್ಲ ಅದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕು. ಫಸ್ಟ್ ಆಫ್ ಆಲ್ ಅಲ್ಲಿ ಮೇಜರ್ ಆಗಿ ಆ ತಂದೆ ತಾಯಿಗಳಲ್ಲಿ ಅರಿವು ಮೂಡಿಸ್ಬೇಕು ಅನ್ನೋದನ್ನ ನಾವು ಮೇಜರ್ ಆಗಿ ಇಟ್ಕೊಂಡು ಕಿಶೋರನ ಥೀಮ್ ಮೇಲೆ ನಾವು ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ಈ ಸತಿ ತುಂಬ ಗ್ರ್ಯಾಂಡಾಗಿ, ತುಂಬ ಇದಾಗಿ ಮಾಡ್ತಾ ಇದೀವಿ. ಅದಕ್ಕೆ ನಮ್ಮ ನಾಗರಿಕರ ಸಹಕಾರ ಮತ್ತು ಎಲ್ಲರೂ ಸಹ ದಯವಿಟ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ. ನೀವು ಕೊಡುವಂಥ 100 ರೂಪಾಯಿ ಬಂದ್ಬಿಟ್ಟು ನಿಮಗೆ ಟಿ ಶರ್ಟ್ ಬರುತ್ತೆ, ಊಟ ಇರುತ್ತೆ, ಪ್ರತಿಯೊಂದು ಸಹ ಏನೇನು ವ್ಯವಸ್ಥೆ ಎಲ್ಲ ಸಹ ಇರ್ತದೆ. ಮತ್ತು ಡ್ರಗ್ ಅವೇರ್ನೆಸ್ ಏನು ನಮ್ಮ ಯೂತ್ ಇರ್ತಾರೆ, ಡ್ರಗ್ ಅಡಿಕ್ಟ್ ಆಗ್ತಾ ಇದ್ದಾರೆ. ಸೊ ನಾವು ಅದನ್ನು ಮ್ಯಾಕ್ಸಿಮಮ್ ನಾವು ಅಲ್ಲಿ ಓಡಿ ಅದ್ರ ಮುಖಾಂತರ ನಾವು ಅದನ್ನ ಅದನ್ನ ಇದು ಮಾಡಬೇಕು ಅನ್ನೋದು ನಮ್ಮಲ್ಲಿ ಒಂದು ಇದಿದೆ. ಸೊ ಅದು ಎಲ್ಲರೂ ಸಹ ಭಾಗವಹಿಸಬೇಕು. ಎಲ್ಲರಿಗೂ ಸಹ ನಾವು ಎಲ್ರಿಗೂ ಸಹ ಒಂದು ಮಾತು ಹೇಳಬೇಕು ಏನಂತ, ನಾವು ಡ್ರಗ್ ಫ್ರೀ ಆಗಬೇಕು ಮೇಜರ್ ಆಗಿ. First of all child marriage ಮತ್ತು ಡ್ರಗ್ ಫ್ರೀ ದೊಡ್ಡ ಸಮಸ್ಯೆ ನಮ್ಮ ಇದರಲ್ಲಿ. ಅದಕ್ಕೆ ನಾವು ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ಮ್ಯಾರಥಾನ್ ಕಿಶೋರನ್ನ ಥೀಮ್ ಇಟ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ರಿಜಿಸ್ಟ್ರೇಷನ್ ಪಾಯಿಂಟ್ಸ್ ನಾಲ್ಕು ಕಡೆ ಇಟ್ಟಿದ್ದೀವಿ. ಒಂದು ಜನಾರ್ದನ ಹೋಟೆಲ್ ಹತ್ರ, ಇನ್ನೊಂದು ಬಂದ್ಬಿಟ್ಟು ಫಸ್ಟ್ ಕ್ಲಾಸ್ ಅಲ್ಲಿ ಹರೀಶ್ ಅಂತ ಹೇಳ್ಬಿಟ್ಟು ಅಲ್ಲಿದೆ, ಮತ್ತು ಗೋಪಿ ವಿರಾಟ್ ಕಲೆಕ್ಷನ್ಸ್ ಅಂತಿದೆ, ಮತ್ತು ಸಲ್ಡಾನ ಸರ್ಕಲ್ ನಾಲ್ಕು ಇದೆ. ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಇದೆ, ಮತ್ತು ಅಲ್ಲಿ ಕೌಂಟರ್ ಇರುತ್ತೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ತುಂಬ ಧನ್ಯವಾದಗಳು. Thank you.
Marathon ಏನಿದೆ ಅದು ಬಂದ್ಬಿಟ್ಟು 10K kilometre ಇರುತ್ತೆ. ಜಸ್ಟ್ ನಾವು ಇವಾಗ ನಾವು ಓಡ್ ಬಂದ್ವಿ, ಬಟ್ ನಮಗೇನು ಫೀಲ್ ಆಗಿಲ್ಲ. ಯಾಕಂದರೆ ರೋಡಲ್ಲಿ ನಮಗೆ ವಾಟರ್ ಪಾಯಿಂಟ್ ಎಲ್ಲ ಕೊಡ್ತಾರೆ ಅಂತ ಹೇಳಿದ್ದಾರೆ. ರೋಡು ಅಷ್ಟೊಂದೇನು ಸ್ವಲ್ಪ ಜನ ಹೇಳ್ತಾರೆ ಮ್ಯಾರಥಾನ್ ಅಂದರೆ ಓಡೋದಕ್ಕಾಗಲ್ಲ ಆ ಥರ ಈ ಥರ ಅಂತ. ರೋಡ್ ನಾರ್ಮಲ್ ಆಗೇ ಇದೆ, ನಾವು ಓಡಬೇಕು. ಬಟ್ ನಮ್ಮ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು 1 ಕಿಲೋಮೀಟರ್ 2 ಕಿಲೋಮೀಟರ್ ಅಂತ ಜಸ್ಟ್ 10K ಓಡಿದ್ರೆ ಕೂಡ ನಿಮಗೆ ಆ ಥರ ಅನ್ಸುತ್ತೆ ನಾರ್ಮಲ್ ರೋಡ್. ಬಾಕಿ ಸ್ವಲ್ಪ ಜನ 6 ಕಿಲೋಮೀಟರ್ ಇದೆ, ನಮಗೆ 10 ಕಿಲೋಮೀಟರ್, ಆದಷ್ಟು 10 ಕಿಲೋಮೀಟರ್ ಓಡೋ ಟ್ರೈ ಮಾಡಿ. ಯಾಕಂದರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಕೆಪಾಸಿಟಿ, ನಿಮ್ಮ ಸ್ಟ್ಯಾಮಿನಾ ಏನಂತ. ಆಲ್ಮೋಸ್ಟ್ ಎಲ್ಲ 10 ಕಿಲೋಮೀಟರ್ ಓಡ್ತೀರ ಅನ್ಕೊಂಡಿದ್ರೆ ಎಲ್ಲರೂ ರಿಜಿಸ್ಟರ್ ಮಾಡಿ ನಮ್ಮ ಕೆಜಿಎಫ್ ಟೀಮನ್ನು ಸಪೋರ್ಟ್ ಮಾಡಿ.
ನಾವು 10 ಕಿಲೋಮೀಟರ್ ಹೊರಟಿದ್ವಿ.
ಮಾತಾಡು, ಮಾತಾಡ. ಕನ್ನಡ ಯಾವುದು ಮಾತಾಡಪ್ಪ, ಏನು ಹೆಸ್ರು?
ಬಾಯ್ಸ್, ನಾವು 10 ಕಿಲೋಮೀಟರ್ ಹೊರಟಿದ್ರಿ. ನಮ್ಮ ಹುಡುಗರು ಏನಿದ್ದಾರೆ ಫ್ಯೂಚರ್ ವಾರಿಯರ್ಸು ಮತ್ತು ಬಡಮಕ್ನಲ್ಲಿ ಬಾಯ್ಸು ಬರೀ ಟ್ರಯಲ್ಸ್ ಅಂತ ಇವಾಗ ಬೆಳಗ್ಗೆ ಮೆಸೇಜ್ ಹಾಕಿದ್ರು, ಎಲ್ಲ ಬಂದರು. ನಾವೆಲ್ಲ ಫುಲ್ಲು ರೋಡೆಲ್ಲ ನೋಡ್ಕೊಂಡು ಬಂದ್ವಿ, ಏನಿಲ್ಲ, ಏನು ತೊಂದರೆ ಇಲ್ಲ. ನಮ್ಮ ಸಾಗರಲ್ಲಿದ್ದಂಗೆ ಎಲ್ಲ ಬನ್ನಿ. 10 ಕಿಲೋಮೀಟ್ರ್ ಬರೀ 16 ಅಬೋವ್ ಮಾತ್ರ, ಬಾಯ್ಸ್ಗೆ ಮಾತ್ರ. ಬಾಕಿ ಎಲ್ಲ 5 ಕ್ಯಾಟಗರೀಸ್ ಬಿಲ್ಕುಲ್ 6 ಕಿಲೋಮೀಟ್ರ್ ಇದೆ, ಆರಾಮಾಗಿ ಓಡ್ಬೋದು. ನಮ್ಮ ಕೆಜಿಎಫ್ ಹೆಂಗೆ ಹೆಂಗೆ ರೂಟ್ ಇದೆ, ಎಲ್ಲಿ ಬರೀ ಸುಮ್ಮನೆ ರೋಡಲ್ಲೇ ಓಡಾಡ್ತಾ ಇದ್ದೀರಾ, ಸ್ವಲ್ಪ ಒಳಗಡೆನೂ ಮೈನಿಂಗ್ ಏನೇನೋ ಸ್ವಲ್ಪ ನೋಡ್ಬೋದು ನೀವು. ಎಲ್ಲರೂ ಬಂದು ಸ್ವಲ್ಪ ಎಂಜಾಯ್ ಮಾಡಿ. ಬಸ್ ಎಲ್ರಿಗೂ ಪ್ರೈಸ್ ಬರಲಿ, ಎಲ್ರಿಗೂ ಮೆಡಲ್ ಬರಲಿ, ಎಲ್ಲ ಫೋಟೋ ಶೂಟ್ ಮಾಡಿ ಎಂಜಾಯ್ ಮಾಡಿ. Thank you.